ಹುಕ್ಕೇರಿ ತಾಲೂಕಿನ ದೊಣಗಟ್ಟಿ ಗ್ರಾಮದ ಶ್ರೀಮತಿ ದಿವ್ಯಾ ತುಕಾರಾಂ ಪಾಟೀಲ್ ಅವರ ಮನೆಯಲ್ಲಿ ಇದ್ದಂತ ಮೂರು ಎಮ್ಮೆಗಳಲ್ಲಿ ಗೋಡೆ ಕುಸಿದು ಎರಡು ಎಮ್ಮೆಗಳು ಮೃತಪಟ್ಟಿವೆ. ಜೆಸಿಬಿ ಮುಖಾಂತರ ಮೃತ ಎಮ್ಮೆಗಳನ್ನು ಹೊರ ತೆಗೆಯಲಾಗಿದೆ. ಸ್ಥಳಕ್ಕೆ ಸಲಾಮಡಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಂತೋಷ್ ಕಬ್ಗೋಳ್, ಗ್ರಾಮ ಆಡಳಿತಾಧಿಕಾರಿ ಶಾನೂರ್ ಮುಲ್ತಾನಿ, ಪಶು ವೈದ್ಯಾಧಿಕಾರಿ ಸಿದ್ದಾರೂಢ ಮುಕಾಶಿ ಪರಿಶೀಲಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಸಿದ್ದಾರೂಢ ಮುಕಾಶಿ.
ನಮ್ಮ ದುಡ್ಗಟ್ಟಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ದುರ್ಘಟನೆಯಲ್ಲಿ ಈ ಶ್ರೀಮತಿ ದಿವ್ಯಾ ತುಕಾರಾಮ್ ಪಾಟೀಲ್ ಇವರ ಮನೆ ಗೋಡೆ ಕುಸಿತದಿಂದ ಇವರ ಎರಡು ಜಾನುವಾರುಗಳು, ಅಂದರೆ ಒಂದು ಒಂದೊಂದು ಜಾನುವಾರಿಗೆ ಎಪ್ಪತ್ತು ಸಾವಿರ ಮೌಲ್ಯವಂತ ಎರಡು ಜಾನುವಾರುಗಳು ಆ, ಗೋಡೆ ಕುಸಿತದ ಕಾರಣದಿಂದ ಮೃತಪಟ್ಟಿರ್ತವೆ. ಒಂದು ಎಮ್ಮೆಯ ಮೌಲ್ಯವು ಎಪ್ಪತ್ತು ಸಾವಿರ ರೂಪಾಯಿ ಆಗಿರ್ತದೆ. ಈ ಸತ್ ಈ ಪ್ರಾಕೃತಿಕ ವಿಕೋಪ ಪರಿಹಾರದಡಿಯಲ್ಲಿ ಏನು ಸತ್ತಿರ್ತಕ್ಕಂಥ ಎಮ್ಮೆಗಳಿಗೆ ಸರ್ಕಾರದ ಪರಿಹಾರಧನ ಬರಬೇಕೇನಿದೆ, ಅದನ್ನು ನಮ್ಮ ಪಶುಸಂಗೋಪನೆ ಇಲಾಖೆ ಮತ್ತು ಕಂದಾಯ ಇಲಾಖೆಯಿಂದ ಪರಿಹಾರವನ್ನು ಆದಷ್ಟು ಬೇಗ ಮಾಡಿಸಿಕೊಡ್ತೇವೆ.
ತಮ್ಮ ಹೆಸರು ಸರ್?
ಡಾಕ್ಟರ್ ಸಿದ್ದಾರೂಢ ಮುಕಾಶಿ, ಪಶು ವೈದ್ಯಾಧಿಕಾರಿಗಳು, ಪಶು ಚಿಕಿತ್ಸಾಲಯ, ದಡ್ಡಿ, ತಾಲೂಕು ಹುಕ್ಕೇರಿ.